ಅಲ್ಲ, ಊಟ ಮಾಡಿ ಅದು ಸೊಡಗ ಅದು.
ನಮ್ಮ ಫೋಟೋ ಗಿಟೋ ಮಂದಿ ಅಲ್ಲ ನಾವು. ಮೂಗಲ್ ನೀನು ಬರ್ಲಿ, ನಾಳೆ ನಾ ಸಸ್ಪೆಂಡೇ ಮಾಡ್ತೀನಿ ನಿನ್ಗೆ. ನೌಕರಿ ಬಿಟ್ಟು ಕೇಸಿ ಇಲ್ಲಿ ಎಲ್ಲ ಇದು ಮಾಡ್ಕ್ಯಂತ.
ಇಲ್ಲ, ಸಂಡೇ.
ಒಂದು ಯಾಕೆ ತೆಗ್ತಾರ ಅಂತ.
ಸಂತೋಷ್ ಸಂತೋಷ್ ಅಂತೇಳಿ.
ಅಲ್ಲ ಅಲ್ಲ, ಏ ನಿಂದ್ರಜ ಯಾಕೆ ಹಿಂದಗಡೆ ಏನಪ್ಪ ನಾನು ತೆಗೆದ್ರಪ್ಪ ಅಂತ ಕೇಳಿದೆ. ಹಂಗೆ ನಾ ಯಾಕೆ ಕೇಳಬೇಕು? ನಾ ಅಂದು ಕೇಳಕ್ಕಿಲ್ಲ. ನಿನಗೇನು ಗೊತ್ತದ ಯಾಕೆ ಹಚ್ಚಿದಿ? ನಾವೇನು ಮಾಡಿ ಬಾಯ್ ಬಂದು ಕುಂತಿಲ್ಲ ಆರಾಮ್ ನೆಳ್ಳಿಗೆ. ಅಲ್ಲಪ್ಪ, ನೆಳ್ಳಿ ಕುಂತಿಲ್ಲ ಆರಾಮ್.
जैंट है, जैंट है, जैंट है ना, कूलर है।
टेप टेप लग के जब पूरा हो जाता।
ಅಂದ್ರೆ ವೇದಿಕೆ ಕಾರ್ಯಕ್ರಮ ಇದ್ದಾಗ ಇರಲ್ಲ, ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗ್ತದೆ ವೇದಿಕೆ ಇದ್ದ. ಯಾಕಂದ್ರೆ ಫೋರ್ ಓ ಕ್ಲಾಕ್ ಅವರು ಟೇಕ್ ಆಫ್ ಆಗಬೇಕು, ಮತ್ತು ಅಷ್ಟರೊಳಗೆ ಅವರು ಇದು ಮಾಡಬೇಕಲ್ಲ. ಪೂಜೆ ಇದು ಹೊಸದು.
ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಂದಕೂರು ಗ್ರಾಮದಲ್ಲಿ ಮೊನ್ನೆ ಮಾಜಿ ಶಾಸಕರಾಗಿರ್ತಕ್ಕಂಥ ಲಿಂಗೈಕ್ಯ ನಾಗನಗೌಡ ಕಂದಕೂರು ಅಪ್ಪಾಜಿಯವರ ಪ್ರಥಮ ಪುಣ್ಯಸ್ಮರಣೆ ಅವತ್ತಿನ ದಿನ ಪ್ರಪ್ರಥಮವಾಗಿ ಪರಮ ಪೂಜ್ಯ ಶ್ರೀ ತುಮಕೂರಿನ ಸಿದ್ಧಗಂಗಾ ಮಠ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅವರ ಜೊತೆಗೆ ಇನ್ನಿತರ ಮೂವತ್ತೆಂಟರಿಂದ ನಲವತ್ತು ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ. ಅದರ ಜೊತೆಗೆ ಪ್ರಪ ಪ್ರಥಮವಾಗಿ ಒಂದು ಸ್ಮಾರಕ ಉದ್ಘಾಟನೆ, ಅದರ ಜೊತೆಗೆ ಫೌಂಡೇಶನ್ ಉದ್ಘಾಟನೆ ಮತ್ತು ಅದರ ಜೊತೆಗೆ ಒಂದು ಪಂಚ ಗೋದಾನಗಳ ಮೂಲಕ ರುದ್ರಾಭಿಷೇಕ ಮಾಡಿ ಎಲ್ಲರ ಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನಸಂಖ್ಯೆ ಸೇರ್ತಕ್ಕಂಥ ನಿರೀಕ್ಷೆ ಇದೆ. ಮತ್ತು ಏನದಪ್ಪ ಅಂದ್ರೆ ಇಲ್ಲಿ ಅಪ್ಪಾಜಿಯವರು ಶಿಕ್ಷಣಕ್ಕೆ ಭಾಳ ಒತ್ತು ಕೊಡ್ತಿದ್ದರು. ಅವರು ಶಿಕ್ಷಣ ಪ್ರೇಮಿಯಾಗಿದ್ದರು. ಅದಕ್ಕಾಗಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೂ ಭಾಳ ಅನ್ಯೋನ್ಯವಾಗಿ ಪ್ರೀತಿಯಿಂದ ನೋಡ್ತಕ್ಕಂಥವ್ರು. ಅದರ ಒಂದು ಸವಿನೆನಪಿಗಾಗಿ ಮಕ್ಕಳ ಒಂದು ಬಿಸಿ ಊಟಕ್ಕೆ ಅನುಕೂಲ ಆಗಲಂತ ತಿಳ್ಕೊಂಡು ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಸುಮಾರು ಹದಿನಾರು ಸಾವಿರ ಹದಿನಾರು ಸಾವಿರ ಮಕ್ಕಳಿಗೆ ಏನದಪ್ಪ ಅಂತಂದ್ರೆ ಊಟಕ್ಕೆ ವ್ಯವಸ್ಥೆ ಆಗಲಿ ಅಂತ ತಿಳ್ಕೊಂಡು ಪ್ಲೇಟು ಮತ್ತು ಏನದಪ್ಪ ಅಂದ್ರೆ ಗ್ಲಾಸುಗಳನ್ನು ಏನಪ್ಪ ಅಂದ್ರೆ ಅವತ್ತಿನ ದಿನ ವಿತರಣೆ ಮಾಡ್ತಕ್ಕಂಥದ್ದು. ಆಮೇಲೆ ಎಲ್ಲ ಕ್ಷೇತ್ರದಲ್ಲಿ ಆಗಲಿ ಅಥವಾ ಬೇರೆ ಕಡೆಯೂ ಭಾಳ ಜನ ಸ್ವಇಚ್ಛೆಯಿಂದ ಏನದಪ್ಪ ಅಂದ್ರೆ ರಕ್ತದಾನ ಮಾಡಬೇಕು ಅಂತಕ್ಕಂಥ ದೃಷ್ಟಿ ಇಟ್ಟುಕೊಂಡು ಇವತ್ತು ಸ್ವ ಪ್ರೇರಿತರಾಗಿ ಸ್ವಂತ ಇಚ್ಛೆಯಿಂದ ಏನದಪ್ಪ ಅಂದ್ರೆ ಸುಮಾರು ಒಂದು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಏನದಪ್ಪ ಅಂದ್ರೆ ನೋಂದಣಿ ಮಾಡ್ಯಾರ. ಇನ್ನು ಒಂದಿನ ಎರಡು ದಿನದಲ್ಲಿ ಹೆಚ್ಚು ಕಡಿಮೆ ಆದ್ರೆ ಆಗ್ಬೋದು. ಆದರೆ ಹೆಚ್ಚಿಗೆ ಒಂದು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಏನದಪ್ಪ ಅಂದ್ರೆ ಅವತ್ತು ರಕ್ತದಾನ ಏನದಪ್ಪ ಅಂತಂದ್ರೆ ಮಾಡ್ತಕ್ಕಂಥದ್ದನ್ನು ಇಟ್ಕೊಂಡಿದ್ದೀವಿ.
ಈ ಸ್ಟೇಜನ್ನು ಎರಡು ರೋನಲ್ಲಿ ಮಾಡಿದ್ದೀವಿ. ಮುಂದೆ ಹಿರಿಯ ಸ್ವಾಮಿಗಳು ಇಪ್ಪತ್ತು ಜನ ಮತ್ತು ಅದರಿಂದ ಕಿರಿಯ ಸ್ವಾಮಿಗಳಿಗೆ ಇಪ್ಪತ್ತು ಜನ ಪ್ಲಾಟ್ಫಾರ್ಮ್ ಮಾಡಿದ್ದೀವಿ. ಎಲ್ಲರಿಗೂ ಬಂದ ಜನ ಸೇರಿರುವಂಥ ಜನರಿಗೆ ಎಲ್ಲರ ಮುಖ ಕಾಣಲಿ ಅನ್ನೋಗೋಸ್ಕರ ಎರಡು ಪ್ಲಾಟ್ಫಾರ್ಮ್ ಮಾಡಿದ್ದಿದೆ ಅಲ್ಲಿ. ಇದು ಇಷ್ಟೆಲ್ಲ ಪೆಂಡಾಲು ಬಂದಂಥ ನಮ್ಮ ಕಂದಕೂರು ಅಭಿಮಾನಿ ಬಳಗಕ್ಕೆ ಅಲ್ಲಿ ಹತ್ತು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ಗೋಸ್ಕರ ಮಾಡಿದ್ದೀವಿ. ಅದರಲ್ಲಿ ಇನ್ನೂ ಒಂದಿಷ್ಟು ಕೆಲಸ ಬಾಕಿ ಇದೆ, ಈಗ ಇವತ್ತು ನಡೀತಾ ಇದೆ. ನಾಲ್ಕು ಸೆಲ್ ಮಾಡ್ತೀವಿ ಅದರಲ್ಲಿ. ರಿಮ್ಸಿಗೆ ಬೇರೆ, ಜಿಮ್ಸಿಗೆ ಬೇರೆ, ಇಮ್ಸಿಗೆ ಬೇರೆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಬೆಂಗಳೂರವ್ರಿಗೆ ಬೇರೆ. ಅದರಲ್ಲಿ ನಾಲ್ಕು ಸೆಲ್ಗಳನ್ನು ಮಾಡಿಬಿಟ್ಟು ಅದಕ್ಕೆ ಅಂತ ಒಂದು ಸಿದ್ಧತೆಯನ್ನು ಅಲ್ಲಿ ಮಾಡಿದ್ದಾರೆ ಅದರಲ್ಲಿ. ಮತ್ತು ಇನ್ನೂ ಹನ್ನೆರಡು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಇದರಲ್ಲಿ ಊಟದ ವ್ಯವಸ್ಥೆ ಅಂದರೆ ಕುಂತು ಕೂತ್ಕೊಂಡು ಊಟ ಮಾಡೋ ವ್ಯವಸ್ಥೆ ಇದೆ. ಬಫೆ ಸಿಸ್ಟಮ್ ಇಲ್ಲ ಇದರಲ್ಲಿ. ಒಂದು ಪಂಕ್ತಿಗೆ ಹದಿಮೂರು ನೂರು ಜನ ಅಂತ ಸೇರೋಂಥ ಕಾರ್ಯಕ್ರಮ ಇದು. ಒಂದು ಸರಿ ಹದಿಮೂರು ಜನ ಬಾಳೆ ಎಲೆಯಲ್ಲಿ ಊಟ ಅವರೇ ನೀಡ್ತಾರೆ, ಅವರೇ ಮಾಡ್ತಾರೆ. ಅದರಲ್ಲಿ ಹತ್ತು ಪಂಕ್ತಿ ನಮ್ಮ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಸೇರೋ ನಿರೀಕ್ಷೆ ಇದೆ. ಹತ್ತರಿಂದ ಹದಿನೈದು ಪಂಕ್ತಿ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಎಲ್ಲರಿಗೂ ಕುಂತೂಟ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಮತ್ತಿನ್ನು ಪಾರ್ಕಿಂಗ್ ಲಾಡ್ಜ್ನಲ್ಲಿ ಈ ಸೈಡ್ ಏನು ಬರ್ತಾ ಇದ್ದೀವಿ, ಓನ್ಲಿ ಸ್ವಾಮಿಗಳಿಗೆ, ಫ್ಯಾಮಿಲಿ ಮೆಂಬರ್ಸ್ಗಳಿಗೆ, ವಿ ಐ ಪಿಸ್ ಈ ಕಡೆ ಮಾಡಿದ್ದಿದೆ. ಆ ಸೈಡೆಲ್ಲ ಬರುವಂಥ ನಮ್ಮ ಕಂದಕೂರು ಅಭಿಮಾನಿ ಬಳಗಕ್ಕೆ, ನಮ್ಮೆಲ್ಲ ಕಾರ್ಯಕರ್ತರಿಗೆ, ನಾಯಕರುಗಳಿಗೆ ಆ ಕಡೆ ಮಾಡಿದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮದ ಸಿದ್ಧತೆ ಇಲ್ಲಿ ಬರೋದು ಸಾಗ್ತಾ ಇದೆ. ಟೋಟಲಿ ಇದು ನಾವು ಯೂಸ್ ಮಾಡ್ಕೊಂಡಿರೋದು ಹದಿನೇಳು ಎಕರೆ ಸರ್.
ಹದಿನಾರು
ಹದಿನೇಳು ಎಕರೆ ಜಾಗದಲ್ಲಿ ನಾವು ಬೃಹತ್ ಪೆಂಡಲ್ ಎಲ್ಲ ಸೇರಿಸಿ ಹದಿನೇಳು ಎಕರೆ ಜಾಗದಲ್ಲಿ ನಾವು ಇಲ್ಲಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ತುಮಕೂರು ಶ್ರೀಗಳು ಬರ್ತಾರೆ.
ತುಮಕೂರು ಸಿದ್ಧಗಂಗಾ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೆಯೋದು. ಅವ್ರು ಹತ್ತುವರೆಗೆ ಬೈ ಹೆಲಿಪ್ಯಾಡ್ ಬರ್ತಾರೆ ಸರ್. ಹೆಲಿಪ್ಯಾಡ್ ಬಂದ ನಂತರ ಇಲ್ಲಿ ಮೊದಲೇ ಮೊತ್ತ ಮೊದಲನೇದಾಗಿ ಪಂಚ ಗೋದಾನಗಳು ಮಾಡೋ ಮುಖಾಂತರ ನಾವು ಈ ಕಾರ್ಯಕ್ರಮನ ಆರಂಭಗೊಳಿಸ್ತೀವಿ.
ಏನು ಕಾರ್ಯಕ್ರಮ ನಾಳೆ?
ನಾಳೆ ಬೆಳಗ್ಗೆ ಏಳುವರೆಯಿಂದ ಸ್ಮಾರಕ ಕಾರ್ಯಕ್ರಮ ಸರ್. ಸ್ಮಾರಕ ರುದ್ರಾಭಿಷೇಕ ಪೂಜೆ, ಅಭಿಷೇಕ, ಅದೆಲ್ಲ ಪೂಜೆ ಮುಗಿದ ನಂತರ ಗೋದಾನದ ಮುಖಾಂತರ ಈ ಕಾರ್ಯಕ್ರಮ ಆರಂಭ ಮಾಡ್ತೀವಿ. ಸಿದ್ಧಗಂಗಾ ಶ್ರೀಗಳು ಬಂದ ನಂತರ ಸ್ಟೇಜ್ ಕಾರ್ಯಕ್ರಮ. ಅದಕ್ಕಿಂತಲೂ ಬರೋ ಮೊದಲು ಭಕ್ತ ಸ್ವಾಮಿಗಳು ಮೂವತ್ತರಿಂದ ನಲವತ್ತು ಜನ ಸ್ವಾಮಿಗಳು ಬರ್ತಾ ಇದ್ದಾರೆ ಸರ್. ಸಿದ್ಧಗಂಗಾ ಶ್ರೀಗಳು ಬರೋದ್ರೊಳಗೆ ಸ್ಟೇಜ್ ಮ್ಯಾಗ ಯಾರು ಹೋಗ್ಬಿಡೋದು ಅಂತೇಳಿ ಇಲ್ಲೊಂದು ಎ ಸಿದೊಂದು ಸ್ಟೇಜ್ ಮಾಡ್ತಾಯಿದ್ದೀವಿ ಸರ್. ಎಲ್ಲ ಸ್ವಾಮಿಗಳಲ್ಲಿ ವಿಶ್ರಾಂತಿ ತೊಗೊತಾರೆ ಸರ್. ಬಂದ ನಂತರ ಸಿದ್ಧಗಂಗಾ ಶ್ರೀಗಳು ಬಂದ ನಂತರ ಎಲ್ಲರೂ ಈ ವೇದಿಕೆ ಮೇಲೆ ಬರ್ತಾರೆ ಸರ್. ಇಷ್ಟು ಕಾರ್ಯಕ್ರಮದ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್.